ಮನದಲ್ಲಿ
ಒಂದು ಉಗಾದಿಗೆ ದೊಡ್ಡ ಕಾರ್ಯಕ್ರಮ ಬರ್ತೈತಿ. ಆ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳಿಗೆ ಉಳಿ ತುಂಬುವಂತ ಒಂದು ಕಾರ್ಯಕ್ರಮ ಕೂಡ ಮಾಡೋಣ.
ನೆನೆದಲ್ಲಿ ಶ್ರೀ ಸಿದ್ದರಾಮ.
ಇನ್ನಷ್ಟು ಇನ್ನಷ್ಟು ಯಲ್ಲಾಲಿಂಗೇಶ್ವರ ಮತ್ತು ಲಕ್ಷ್ಮೀ ತಾಯಿ ನಮ್ಮೆಲ್ಲರಿಗೆ ಒಳ್ಳೆಯದನ್ನು ಕರುಣಿಸಲಿ. ಯಾಕಂದ್ರೆ ನನಗಂತೂ ಎಷ್ಟು 25 ವರ್ಷ ಆತಿ ಮಠದ ಸೇವೆ ಮಾಡಕತ್ತು, ನನಗಂತೂ ಒಳ್ಳೆಯದಾಗೈತ್ರಿ ಇಲ್ಲಿ ಜಾಗಕ್ಕೆ ಬಂದ. ಯಾಕಂದ್ರೆ ಇನ್ನ ನಮ್ಗೆ ಏನು ತಿಳಿತಿದ್ದಿಲ್ಲ. ಆಗ ನಾವು ಲಕ್ಷ್ಮೀ ತಾಯಿ ಒಂದ ಸೇವೆ ಕೊಬ್ಬರಿ ಸಹಿತ ತಂದಾರಿ ತಾಯಂದ್ರ. ಗುಗ್ರಿ ಮತ್ತು ಕೊಬ್ಬರಿಯನ್ನು ತಂದಂತ ತಾಯಂದ್ರಿಗೆ ಮತ್ತು ರೊಟ್ಟಿ, ಅಕ್ಕಿ, ಪ್ರತಿಯೊಂದು ಧಾನ್ಯವನ್ನು ನೀಡಿದಂತ ಎಲ್ಲ ತಾಯಂದಿರಿಗೆ ಧನ್ಯವಾದಗಳು. ಯಾಕಂದ್ರೆ
ಇಲ್ಲ, ಆದ್ರೆ ಅದು ಗಂಡದ ಇಲ್ಲ ಹೆಣ್ಣದ ನಾ ನೋಡಿ ಬಂದಿನಿ. ಇನ್ನೊಮ್ಮೆ ಹೋಗು, ನಿನ್ನ ದೃಷ್ಟಿಯೊಳಗೆ ಸುಮಾರಾಗ್ಯದ ಅದು, ಆದ್ರೆ ಅದು ಗಂಡು ಮಗು ಅದ. ತಪ್ಪಾಯ್ತು, ನಾ ಅಂದಿದ್ದು ನಿಮಗ್ ಬೈದಿದ್ದು ತಪ್ಪಾಯ್ತು. ಇಲ್ಲಪ್ಪ, ನನಗೇನ ಮುಟ್ಟಿಲ್ಲ ಅದು, ಅಲ್ಲಿ ನನ್ನ ಗುರು ಅದಾನ, ನನ್ನ ಗುರುವಿಗೆ ಹೇಳು. ಗುರು ಬಂದ ಅವಾಗ ಅಂದ, ಯಲ್ಲಾಲಿಂಗ ನಿನ್ನ ಬಲ್ಲಿ ಪೂರಾ ತುಂಬಿ ಬಿಟ್ಟದಪ್ಪ ಸೇವಾ ಸಾಕಿನ್ನ.
ಕುಳಿತು ಕಡಬ ಹೋಳಿಗೆ ಮಾಡಿ ಕಡದಾಡಿ ಬಂದಾನ ಕೃಷ್ಣಗೆತ್ತುವೆನಾರುತಿಯ ಶ್ರೀ ಸತ್ಯಭಾಮ ಬೆಳಗುವೆನಾರುತಿಯ. ಮಡಿ ಹೂಡಿ ಊಟಿ ಬಂದು ಅಡಗಿ ಮಾಡಲ ಕುಳಿತು, ಮಡಿ ಹೂಡಿ ಊಟಿ ಬಂದು ಅಡಗಿ ಮಾಡಲ ಕುಳಿತು ಕಡಬ ಎತ್ತುವೆನಾರುತಿಯ ಶ್ರೀ ಸತ್ಯಭಾಮ ಬೆಳಗುವೆನಾರುತಿಯ. ಹಿತ್ತಲದನ ಬಾವಿ ಕೇರಿ ಸುತ್ತೆಲ್ಲ ಹುಡಕಿನಿ ಹಿತ್ತಲದನ.
ಕೊಬ್ಬರಿ ಸಹಿತ ತಂದಾರಿ ತಾಯಂದ್ರ. ಗುಗ್ರಿ ಮತ್ತು ಕೊಬ್ಬರಿಯನ್ನು ತಂದಂತ ತಾಯಂದ್ರಿಗೆ ಮತ್ತು ರೊಟ್ಟಿ, ಅಕ್ಕಿ, ಪ್ರತಿಯೊಂದು ಧಾನ್ಯವನ್ನು ನೀಡಿದಂತ ಎಲ್ಲ ತಾಯಂದಿರಿಗೆ ಧನ್ಯವಾದಗಳು. ಯಾಕಂದ್ರೆ
ಮಂಗಲ ಮನ ನಿರ್ಮಲ ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗು ಮಂಗಲ. ಶ್ರೀ ಗುರು ಸಕಲೇಶನ ನಿನ್ನ ಕಂದ ನಂದು ಕೈಗೋಳು ಪಣತಿಯ ಮಾಡಿ, ಪಣತಿಯ ಮಾಡಿ ಪಂಚತತ್ವ ಕೂಡಿ, ಪಣತಿಯ ಮಾಡಿ ಪಂಚತತ್ವ ಕೂಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಜ್ಞಾನದ ದೀವಿಗೆ.
ನೀವು ಬಡೀರಿ, ನನ್ ತಡ್ಕೊಳ್ಳುವಂತ ಶಕ್ತಿ ಯಲ್ಲಾಲಿಂಗೇಶ್ವರ ಕೊಡ್ಲಿ. ಸಿದ್ಲಿಂಗ್ ಮುತ್ತೆ, ಸಿದ್ಲಿಂಗ್ ಮುತ್ತೆ ಕುರ್ರ. ಲಕ್ಷ್ಮೀ ತಾಯಿ, ಲಕ್ಷ್ಮೀ ತಾಯಿ ಕುರ್ರ. ಆಗ್ತೈತೆ ಇವ. ಸದಾಶಿವ ಮುತ್ತೆ, ಸದಾಶಿವ ಮುತ್ತೆ ಕುರ್ರ ಬಡೀರಿ. ಒಳ್ಳೇದಾಗಬೇಕು. ಲಕ್ಷ್ಮೀ ತಾಯಿ ಮತ್ತು ಯಲ್ಲಾಲಿಂಗೇಶ್ವರ ನಿಮ್ಮೆಲ್ಲರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಆ ಯಲ್ಲಾಲಿಂಗೇಶ್ವರ ಮತ್ತು ಲಕ್ಷ್ಮೀ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ಈ ಪ್ರತಿಯೊಬ್ಬರು ಎಲ್ಲರೂ.
ಇಂದು ಜಯನಗರದ ಬಡಾವಣೆಯ ಒಂದು ಶ್ರೀ ಯಲ್ಲಾಲಿಂಗೇಶ್ವರ ಮತ್ತು ಲಕ್ಷ್ಮೀ ತಾಯಿ ಮಠದಲ್ಲಿ ಯಲ್ಲಾಲಿಂಗೇಶ್ವರ ಒಂದು ನಾಮಕರಣ, ತೊಟ್ಟಿಲು ನಾಮಕರಣ ಇಡುವಂತ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಲ್ಲಾಲಿಂಗೇಶ್ವರ 39ನೇ ವಾರ್ಷಿಕೋತ್ಸವ ದಿನ ಇದು. ಯಲ್ಲಾಲಿಂಗೇಶ್ವರ ಒಂದು 39ನೇ ವರ್ಷದ ಒಂದು ಈ ಕಾರ್ಯಕ್ರಮ ನಮ್ಮ ಜಯನಗರ ಮತ್ತು ಆನಂದನಗರದ ಹೆಣ್ಮಕ್ಳು ಬಹಳ ಅದ್ದೂರಿಯಿಂದ ಮಾಡಿದ್ರು. ಪ್ರತಿ ಮನೆ ಮನೆಗೆ ರೊಟ್ಟಿ ಮತ್ತು ಅಂಬಲಿಯನ್ನು ತೆಗೆದುಕೊಂಡು ಮನೆ ಮನೆಯಿಂದ ಬಂದ್ರು. ಎಲ್ಲಾ ಗುಗ್ರಿ ತಂದ್ರು ಮತ್ತು ಕೊಬ್ಬರಿಯನ್ನು ತಂದ್ರು. ಈ ರೀತಿ ಕೊಬ್ಬರಿ ಖಾರ ತಂದ್ರು ಮತ್ತ ಗುಗ್ರಿ ತಂದ್ರು. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಒಂದು ಯಲ್ಲಾಲಿಂಗೇಶ್ವರ ಮಹಾತ್ಮರ ಒಂದು ತೊಟ್ಟಿಲ ಕಾರ್ಯಕ್ರಮದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಿತು. ಎಲ್ಲ ಹೆಣ್ಮಕ್ಕಳಿಗೂ ಕೂಡ ಲಕ್ಷ್ಮೀ ತಾಯಿ ಒಂದು ಆಜ್ಞೆ ಮಾಡಿದಾಗ, ನಾವು ಹೋದ್ರು ಸಹಿತ ಈ ಮಠದಾಗ ಕಾರ್ಯಕ್ರಮ ನೀವು ಬಹಳ ಅದ್ದೂರಿಯಿಂದ ನಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಕನಸ ಯಾರ್ದಾಗಿತ್ತಂದ್ರೆ ಈ ಮಠದ ಸಂಸ್ಥಾಪಕರು ಮತ್ತ ಮಠದ ತಾಯಿಯವರಾದಂತ ಮಾತೋಶ್ರೀ ಲಕ್ಷ್ಮೀ ತಾಯಿಯವ್ರದಾಗಿತ್ತು. ಅವರ ಕೃಪಾ ಆಶೀರ್ವಾದದೊಂದಿಗೆ ನಾವು ಯಾವಾಗ್ಲೂ ಪ್ರತಿ ವರ್ಷನೂ ಮಾಡ್ತೀವಿ. ಯಾಕಂದ್ರೆ ಪ್ರತಿ ವರ್ಷನೂ ಇದು ಹೆಚ್ಚಾಗ್ತಾನೆ ಹೋಗ್ತೈತಿ ಇನ್ನಷ್ಟು. ಯಾಕಂದ್ರೆ ಅದು ಮಹಾತ್ಮರದ ಒಂದ ನಾಮಕರಣ ಕಾರ್ಯಕ್ರಮ ಇರುವುದರಿಂದ ನಮ್ಮ ನಿಮ್ಮಂತರ ಸಾಮಾನ್ಯ ಜನರು ಏನು ಮಾಡ್ತಕ್ಕದಲ್ಲ, ಅವರು ಆಟೋಮೆಟಿಕ್ ಆಗಿ ಅದು ನಡೀತಾನೆ ಹೋಗ್ತೈತಿ ಅಂತ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಪ್ರತಿ ವರ್ಷ ಕೂಡ ಇನ್ನಷ್ಟು ಇನ್ನಷ್ಟು ಈ ಕಾರ್ಯಕ್ರಮ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮುಖಾಂತರ ನಾನು ಹೇಳಲು ಇಚ್ಛ ಪಡ್ತಾ ಇದ್ದೇನೆ.
ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ! ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ! ಲಕ್ಷ್ಮೀ ತಾಯಿ ಮಹಾರಾಜ್ ಕಿ ಜೈ! ಲಕ್ಷ್ಮೀ ತಾಯಿ ಅವರಿಗೆ, ಲಕ್ಷ್ಮೀ ತಾಯಿ ಅವರಿಗೆ, ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ, ಲಕ್ಷ್ಮೀ ತಾಯಿ
ಮುಧೋಳ ನಗರದ ಯಲ್ಲಾಲಿಂಗ ಮಹಾರಾಜರ ಮಠದಲ್ಲಿ 39ನೆಯ ಹುಟ್ಟುಹಬ್ಬವನ್ನ ಇವತ್ತು ಆಚರಣೆ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ಈ ಆನಂದ್ ನಗರ್, ಜಯನಗರದ ಎಲ್ಲ ಮುಧೋಳದ ಸಕಲ ಸದ್ಭಕ್ತರು ಇಲ್ಲಿ ಆಗಮಿಸಿ ವಿಶೇಷವಾದ ಕಳೆಯನ್ನ ಈ ಯಲ್ಲಾಲಿಂಗ ಮಹಾರಾಜರ ಜಯಂತಿಗೆ ಒಂದು ಹುಟ್ಟು ಹಾಕಿದ್ದನ್ನ ಗಮನಿಸಬೇಕಾಗಿದೆ. ಭಯ ಮತ್ತು ಭಕ್ತಿ ಇದ್ದಲ್ಲಿ ಮಾನವ ಜನ್ಮ ಸಾರ್ಥಕ ಆಗ್ತದ ಅನ್ನೋದನ್ನ ಯಲ್ಲಾಲಿಂಗ ಮಹಾರಾಜರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲ ಸಾಗಬೇಕು. ಜೀವನ ಅನ್ನೋದು ಸಹಜವಾಗಿ ನಡೀತಕ್ಕಂಥ ಒಂದು ಪರಿಪಾಠವಲ್ಲ. ಅದಕ್ಕೆ ಅದರ ಹಿಂದಿರ್ತಕ್ಕಂಥ ಸಾರ್ಥಕ ಬದುಕಿನ ಚಿಂತನೆಗಳನ್ನ ಅಳವಡಿಸಿಕೊಂಡವರು ಯಲ್ಲಾಲಿಂಗ ಮಹಾರಾಜರು. ಮಾನವ ಬದುಕಿಗೆ ಕಲ್ಯಾಣಕಾರಕ ಶಕ್ತಿಯಾಗಿ ಅವರು ಈ ಧರೆಗೆ ಬಂದರು. ಅವರು ಹಾಕಿಕೊಟ್ಟಿರ್ತಕ್ಕಂಥ ಆದರ್ಶ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳೋಣ, ಅಳವಡಿಸಿಕೊಂಡು ನಮ್ಮ ಬದುಕನ್ನು ಹಸನು ಮಾಡಿಕೊಳ್ಳೋಣ ಅನ್ನುವಂಥ ಚಿಂತನೆ ನಮ್ದಾಗಿದೆ. ನಮಸ್ಕಾರ.
ಹಿರಿಯರೇ, ಶಿವಶರಣೀಯರೇ, ಶಿವಸ್ವರೂಪಿಯಾದ ಯಲ್ಲಾಲಿಂಗೇಶ್ವರ 39ನೇ ತೊಟ್ಟಿಲ್ ಕಾರ್ಯಕ್ರಮ ಮುಧೋಳ ಗ್ರಾಮದಲ್ಲಿ ಎಲ್ಲಾ ಲಿಂಗರು ಶಿವಸ್ವರೂಪಿಯಾದ ಅವರು ತೊಟ್ಟಿಲು ಕಾರ್ಯಕ್ರಮ ಇವತ್ತ ನೆರವೇರಿಸಿದ್ದೇವೆ. ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ ಕೋ ಜೈ, ಮುರುಗೇಂದ್ರ ಸ್ವಾಮಿ ಮಹಾರಾಜ ಕೋ ಜೈ, ಸಾಂ ಜಯ ಜೈನಂ ಪಾರ್ವತೇಶ್ವರ ಮಹಾದೇವ.
ಸದ್ಭಕ್ತ.